ಸಹಾಯ ಮಾಡು. ಯಾವಾಗ ಸಹಾಯ ಮಾಡಬೇಕು, ದಾನ ಧರ್ಮ ಮಾಡಬೇಕು ಅಂತ ತಾಯಿ ಈ ಸಂಸ್ಕಾರವನ್ನು ಮಕ್ಕಳಿಗೆ ಕಲಿಸಿಕೊಟ್ಟಿದ್ದಲ್ಲ, ಅವಾಗ ಆ ಶಿವಾಜಿ ಹೊರಗಡೆ ಒಂದು ದಿವಸ ಆಟ ಆಡಕತ್ತಿದ್ದ, ಚೆಂಡಿನ ಆಟ ಆಡಕತ್ತಿದ್ದ. ಯಾವಾಗ ಚೆಂಡ ಆಟ ಆಡುವಂತ ಸಂದರ್ಭದೊಳಗೆ ಒಬ್ಬ ವಯಸ್ಸಾದ ಮುಪ್ಪಾನ ಮುದುಕ ಬಂದ. ಮುದುಕ ಬಂದು ಕೇಳ್ತಾನ ಆ ಶಿವಾಜಿಗೆ, ಮಹಾರಾಜ, ಮಣಿ ಒಳಗೆ ಮೊಮ್ಮಗಳ ಮದುವೆ ನೇಮಕ ಮಾಡ್ಯಾರ. ಮೊಮ್ಮಗಳ ಮದುವೆ ನೇಮಕ ಮಾಡಿರೋ ಕಾರಣಕ್ಕೋಸ್ಕರವಾಗಿ ಆ ಮೊಮ್ಮಗಳಿಗೆ ಕೊಡಾಕ ವರದಕ್ಷಿಣೆ ಇಲ್ಲ, ಸಾಲದಕ್ಕೆ ಮದುವಿನ ಸಹಿತ ನಮ್ಮ ಕಡೆ ಹಾಕ್ಯಾರ ಅಂತ ಹೇಳಿದ.
ಎಲ್ಲ ಪೂಜೆ ಮಾಡಿ ಸ್ವಾಮಿಗಳು.
ಮಾಡ್ಬೇಕು, ಮನಿ ಒಳಗೆ ಹಣ ಇಲ್ಲ ಅಂತ ಮುದುಕ ಬಂದು ಕೇಳಿದ್ರೆ, ಅವಾಗ ಶಿವಾಜಿ ಮಹಾರಾಜ 6-7 ವರ್ಷದ ಕಂದಮ್ಮನಾಗಿರ್ತಕ್ಕಂಥ ಶಿವಾಜಿ ವಿಚಾರ ಮಾಡ್ತಾನ, ತಾಯಿ ಹೇಳಿರ್ತಕ್ಕಂಥ ಮಾತುಗಳನ್ನು ನೆನಪು ಮಾಡ್ಕೊಳ್ತಾನ. ಏನಂತ? ನಮ್ಮಮ್ಮ ಹೇಳಿದ್ದು, ಯಾರಾದ್ರೂ ಬಡವರು, ಅನಾಥರು, ನಿರ್ಗತಿಕರು ಬಂದ್ರು ಅಂತಂದ್ರೆ ಅವರಿಗೆ ದಾನ ಮಾಡು ಅಂತ ಹೇಳ್ಯಾಳ. ಏನ್ ದಾನ ಮಾಡು ಅಂತ ಹೇಳಲ್ಲ ಅಂದ ತಕ್ಷಣದೊಳಗೆ ಅವಾಗ ವಿಚಾರ ಮಾಡಿ ಒಮ್ಮೆಲೆ ಆ ಹುಡುಗ ವಿಚಾರ ಮಾಡ್ತಾನೆ, ಎಡಗೈಯಾಗಿರುವಂತ ಒಂದು ಬಂಗಾರದ ಕಡಗವನ್ನು ದಾನ ಮಾಡಿಬಿಟ್ಟು ನೋಡಿ. ಏನ್ರಿ ಬಂಗಾರದ ಕಡಗ? ಕಮ್ಮಿ ಕಮ್ಮಿ ಅಂದ್ರೆ 10 ತೊಲಿ ಕಿಮ್ಮತ್ತು ಮಾಡುವಂತ ಬಂಗಾರದ ಕಡಗ. ಯಾವಾಗ 10 ತೊಲಿ ಕಿಮ್ಮತ್ತಿನ ಬಂಗಾರದ ಕಡಗವನ್ನ ಅವಾಗ ನೇರು ಶರ್ಟ್ ಹಾಕ್ತಿದ್ರು ಅವಾಗೆಲ್ಲ ರಾಜ ಮಹಾರಾಜರೆಲ್ಲ. ಎರಡು ನೇರು ಶರ್ಟ್ಗಳನ್ನ ಮ್ಯಾಗ ಏರಿಸಿ ಏನು ಊಟ ಮಾಡ್ಬೇಕು ಅನ್ನುವಂತ ಪ್ರಸಂಗದೊಳಗ ತಾಯಿ ಕಣ್ಣು ಮಗನ ಕೈ ಮೇಲೆ ಬಿತ್ತು ನೋಡ್ರಿ. ಜಿಜಾಬಾಯಿ ಕಣ್ಣು ಮಗನ ಕೈ ಮೇಲೆ ಬಿತ್ತು. ಕೈಯಲ್ಲಿ ಎಡಗೈ ಒಳಗ ಬಂಗಾರದ ಕಡಗ ಕಾಣ್ತಾ ಇಲ್ಲ. ಯಾವಾಗ ಬಂಗಾರದ ಕಡಗ ಕಾಣ್ತಾ ಇಲ್ಲ ಅನ್ನೋ ತಕ್ಷಣದೊಳಗ ಶಿವಾಜಿ ಮಹಾರಾಜನ ತಾಯಿ ವಿಚಾರ ಮಾಡ್ತಾಳ, ಎಲ್ಲೋ ಕಳೆದಿರ್ಬೇಕು, ಆದ್ರೆ ನಾ ಏನಾದ್ರೂ ಒಂದು ಕ್ಷಣ ಮಗುವಿಗೆ ಎಲ್ಲಿ ಹೋತು ಅಂತ ಕೇಳಿದ್ನಿ ಅಂತ.